ಇಲ್ಲ ಸರ್, ಈ ಕಡೆ ಈ ಕಡೆ ನೋಡ್ರಿ.
ಇತ್ತೀಚಿನ ದಿನಗಳಲ್ಲಿ ನಕಲಿ ಫೇಸ್ಬುಕ್ ಖಾತೆಗಳನ್ನು ಹೊಂದಿ ದೇಶದ ಮಹಾನ್ ನಾಯಕರನ್ನು ಅವಮಾನಿಸುವುದು ಹಾಗೂ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಕದಡುವ ಕೆಲಸ ಕೆಲವರು ಮಾಡುತ್ತಿದ್ದು, ನಕಲಿ ಖಾತೆ ನಿಷೇಧಿಸಿ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಕದಸಂಸ ಅಂಬೇಡ್ಕರ್ ವಾದ ಸಂಘಟನೆ ಪದಾಧಿಕಾರಿಗಳು ತಹಶೀಲ್ದಾರ್ಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರ ಇತ್ತೀಚೆಗೆ ಸಂಪುಟದಲ್ಲಿ ಜಾರಿಗೆ ತಂದಿರುವ ಸಮಾಜದಲ್ಲಿ ದ್ವೇಷ ಹುಟ್ಟಿಸುವ ಕುರಿತು ಅಶಾಂತಿ ಸೃಷ್ಟಿಸುತ್ತಿರುವ ಸಾಮಾಜಿಕ ಜಾಲತಾಣದಲ್ಲಿ ಗುಲಾಮರ ಅಪ್ಪ ಎಂಬ ಮುಖವಾಡ ಹಾಕಿಕೊಂಡು ಮಹನೀಯರನ್ನು ಅವಮಾನಿಸಿ ಸಮಾಜಘಾತುಕ ಕೆಲಸ ಮಾಡುತ್ತಿರುವ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಂಡು ಬಳಸುತ್ತಿರುವ ಮುಖಪುಟದ ಐಡಿಯಲ್ಲಿರುವ ಎಲ್ಲ ಪೋಸ್ಟ್ಗಳನ್ನು ಡಿಲೀಟ್ ಮಾಡಿ ಆತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು.
ಒಂದು ಸಭೆ ಇಲ್ಲ. ಈಗ ಅಟ್ರಾಸಿಟಿ ಮೀಟಿಂಗ್ ಅಂತ ಕರೀತಾ ಇದ್ರು, ಅದನ್ನು ರದ್ದು ಮಾಡಿದ್ದಾರೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ನಿಮ್ಮ ತಾಲೂಕು ಆಡಳಿತ ಕಡೆಯಿಂದ ನಾವು ಇಲ್ಲಿ ಬಂದು ಕೂತ್ಕೊಂಡು ಒಂದು ವೇದಿಕೆ ಮಾಡಿಕೊಟ್ರೆ ನಾವು ಸಮಸ್ಯೆ ಆದರೂ ಹೇಳ್ಕೊಂಡು ನಮ್ಮ ಪರಿ ನಿಮ್ಮಿಂದ ಆಗುವಂಥ ಪರಿಹಾರ ಆಗಲೇಬೇಕಲ್ಲ ಸರ್. ಅದಕ್ಕೋಸ್ಕರ ದಯವಿಟ್ಟು
ಇದರಲ್ಲಿ ಲಾಸ್ಟ್ ಟೈಮ್ ಹಕ್ಕೋತ್ತಾಯಿ ಎಲ್ಲ ತಾಲೂಕು ವೈಸಲ್ಲೂ ಎಲ್ಲರಿಗೂ ಕೊಟ್ಟಿದ್ದಾರೆ. ನಾವು ಕೊಟ್ಟಿರೋ ತ ಹಕ್ಕೋತ್ತಾಯಿಗಳಿಗೆ ಎಲ್ಲ ತಹಸೀಲ್ದಾರರು ಖುದ್ದಾಗಿ ವಾರದಲ್ಲಿ ಎರಡು ಎರಡು ದಿವಸ ಆ ಭಾಗದ ಮುಖಂಡರ ಜೊತೆಲಿ ಹೋಗ್ಬಿಟ್ಟು ಏನು ಸಮಸ್ಯೆ ಅಂತ ಕೇಳಿ ಕೇಳ್ಕೊಂಡು ಅವ್ರ ಜೊತೆಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲಿ ಯಾವುದೇ ಒಂದು ಇದುವರೆಗೂ ಯಾವುದೇ ಒಂದು ಆ, ಸಭೆಗಳನ್ನ ಕರೆದು, ಯಾವುದೇ ನಾಯಕರನ್ನ ಕರೆದು ಮೀಟ್ ಮಾಡಿ ಏನು ನಿಮ್ಮ ಕಷ್ಟ ಅಂತ ಯಾರು ಇದುವರೆಗೂ ನಮ್ಗೆ ಸ್ಪಂದನೆ ಮಾಡದೇ ಇರೋದಿಲ್ಲ.
ಸಭೆ.
ನಮ್ಮ ತಹಸೀಲ್ದಾರ್ ಅಂತ ಇದುವರೆಗೂ ನಮ್ಮನ್ನ ಕರೆದೇ ಇಲ್ಲ.